ಸರ್, ಅವರ ಒಂದು ಬಡಿದಾಟದಿಂದ, ಅವರ ಒಂದು ಗಲಾಟೆಯಿಂದ ಬಹಳಷ್ಟು ನಾಯಕರು ನಿಮ್ಮ ಪಕ್ಷಕ್ಕೆ ಬರೋದಕ್ಕೆ ರೆಡಿ ಆಗಿದ್ದಾರೆ ಅಂತ.
ಇನ್ನು ಬಿ ಜೆ ಯಾಕೆಂದರೆ ಜನಾರ್ದನ್ ರೆಡ್ಡಿ ಇನ್ನೂ ಅಧಿಕೃತವಾಗಿ ಬಿ ಜೆ ಪಿನೇ ಅಲ್ಲ, ಅವರು ಕೋ ಮೆಂಬರ್, ಇಂಡಿಪೆಂಡೆಂಟ್ ಶಾಸಕರಾಗಿದ್ದಾರೆ, ಕೋ ಮೆಂಬರು. ಯಾಕೆ ಈ ಥರ ಮಾತಾಡಿದ್ರೋ ಗೊತ್ತಿಲ್ಲ. ಆಮೇಲೆ ನಮ್ಮ ಪಕ್ಷಕ್ಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಹಲವಾರು ನಾಯಕರುಗಳು ಸೊ ಈ ಮೂರು ಚುನಾವಣೆ ಗೆದ್ದ ಮೇಲೆ ಪಾರ್ಲಿಮೆಂಟ್ಗಿಂತ ಮೊದಲು ಸಾಕಷ್ಟು ಜನ ಬರ್ಲಿಕ್ಕೆ ತಯಾರಿದ್ದರು. ಪಾರ್ಲಿಮೆಂಟ್ ಚುನಾವಣೆ ಬಂತು, ಎಲ್ಲರೂ ಸಹ ಅಲ್ಲಲ್ಲೇ ಸ್ಟಿಕಾನಾದರು. ಚುನಾವಣೆ ಆಗಿ ಸೊ ಒಂದು ಸ್ವಲ್ಪ ರೇಟು ನಮ್ಮದು ಒಂಬತ್ತಾಯಿತು, ಅವ್ರದ್ದು ಒಂದು ಸ್ವಲ್ಪ ಜಾಸ್ತಿ ಆಯಿತು. ನಾವು ಒಂದರಿಂದ ಒಂಬತ್ತು ಗೆದ್ದೋ, ಆದ್ರೂ ಸಹ ಆಶಾದಾಯಕವಾಗಿದ್ದೋ. ಮೂರು ಉಪಚುನಾವಣೆಯಲ್ಲಿ ನಾವು ಗೆದ್ದ ಮೇಲೆ ಸಾಕಷ್ಟು ಜನ ನೀವು ಹೇಳ್ದಂಗೆ ಬರಲಿಕ್ಕೆ ಮಖ ಮಾಡಿದ್ದಾರೆ. ಅದನ್ನೆಲ್ಲನೂ ಸಹ ನಮ್ಮ ಪಕ್ಷ ತೀರ್ಮಾನ ತಗೊಳುತ್ತೆ. ಪಕ್ಷದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, A I C C incharge ಇದ್ದಾರೆ, ಅವರು ನಿರ್ಧಾರ ಮಾಡ್ತಾರೆ. ಬಹುಶಃ ನಮ್ಮ ಪಕ್ಷಕ್ಕೆ ಇದು ಯಾವುದೂ ಗೊಂದಲ ಇಲ್ಲ, ಬಿಟ್ಬಿಡಿ.
ಸರ್, ಈಗ ಸುರ್ಜೇವಾಲಾ ವಿರುದ್ಧ ಕೆಲವು ನಾಯಕರು ಗರಂ ಆಗಿದ್ದಾರೆ ಅಂತ ಸರ್.
ಸರ್, ನಾನು ಹೇಳಿದ್ನಲ್ಲ ಸರ್, ನಮಗೆ ಅವಶ್ಯಕತೆ ಯಾರ ಶಾಸಕರು ಈಗ ಅವಶ್ಯಕತೆ ಇಲ್ಲ. ನೂರ ಮೂವತ್ತೆಂಟು ಜನ ಇದ್ದೀವಿ. ಆದರೆ ಶಾಸಕರಾಗಲಿ ಮುಖಂಡರಾಗಲಿ ಜೆ ಡಿ ಎಸ್ನವರು ಬಿ ಜೆ ಪಿಯವ್ರು ಬಂದರೆ ಪಕ್ಷದ ಸಿದ್ಧಾಂತಗಳಿಗೆ ಒಳಪಟ್ಟು ಪಕ್ಷದ ನಾಯಕರುಗಳ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥವರು ಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಇಬ್ಬರು ನಮಗೆ ನಾಯಕರಿದ್ದಾರೆ. ಅವರ ತೀರ್ಮಾನಕ್ಕೆ ಒಳಪಟ್ಟರೆ ಖರ್ಗೆಯವರು, ಸುರ್ಜೇವಾಲ ಅವರು, ವೇಣುಗೋಪಾಲ್ ಅವರು ತೀರ್ಮಾನ ಮಾಡ್ತಾರೆ. ಇಷ್ಟನ್ನು ಬಿಟ್ಟರೆ ಇನ್ನೇನು ಯಾವುದು ಸಹ ನಡೆಯಲ್ಲ.
ಸುರ್ಜೇವಾಲಾ ವಿರುದ್ಧ ಕೆಲವು ನಾಯಕರನ್ನು ಅಸಮಾಧಾನಗೊಂಡಿದ್ದಾರೆ, ಹೈಕಮಾಂಡ್ಗೆ ಪತ್ರ ಬರೆಯೋದಕ್ಕೆ ಮುಂದಾಗಿದ್ದಾರೆ ಅಂತ.
ಆ ಥರದ ನಮ್ಮ ಹೈಕಮಾಂಡ್ ಇನ್ಚಾರ್ಜು ಈ ಸರ್ಕಾರ ತರಲಿಕ್ಕೆ ಸುರ್ಜೇವಾಲನು ಸಹ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ವೇಣುಗೋಪಾಲು ಸುರ್ಜೇವಾಲ ಶ್ರಮನೂ ಸಹ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಜೊತೆಯಲ್ಲಿದೆ. ಅದೇ ರೀತಿ ಖರ್ಗೆಯವರು, ರಾಹುಲ್ ಗಾಂಧಿಯವರು ಸಹ ಸಾಕಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟು, ಉತ್ತೇಜನ ಕೊಟ್ಟು, ನಮ್ಮೆಲ್ರಿಗೂ ಬೆನ್ತಟ್ಟಿ ಎ I C ಸಿನಲ್ಲಿ ಮೇಡಮ್ ಇರ್ಬೋದು, ರಾಹುಲ್ಜಿ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ವೇಣುಗೋಪಾಲ್, ಸುರ್ಜೇವಾಲ್ ಅವರಿಗೆ ಇಡೀ ಕರ್ನಾಟಕದ ಕಾಂಗ್ರೆಸ್ಸು ಅವರಿಗೆ ಧನ್ಯವಾದಗಳನ್ನ ಹೇಳುತ್ತೆ. ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಜೊತೆ ಗಟ್ಟಿಯಾಗಿ ನಿಂತು ಒಂದು ವರ್ಷ ಹಗಲಿರುಳು ಕಷ್ಟ ಮಾಡಿದ್ದಾರೆ. ಅದರ ಬಗ್ಗೆ ಯಾರದೇ ಅಸಮಾಧಾನ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.